ಮತ್ ನಾನ ಇರ್ಲಿಕ್ಕಂದ್ರೆ ನೀ ಎಲ್ಲಿ ಮೇ ಠಕ್ಕ ಮದಿ ಎಲ್ಲಿ ಪರದೇಶಿ ಹಂಗ ಬರ ಹಂಗಿಲ್ಲ ಹರ್ದೇಶಿ ಪರದೇಶಿ ಮ್ಯಾಲ ಹೊರದೇಶಿ ಹರದೇಶಿ ಅಮ್ಮ ಮೊದಲ ಗುಡಿ ಬೇಕೋ ಯಪ್ಪಾ ನಿನಗ ಇದರಾಗ ಗುಡಿ ಕಟ್ಟದ ಮ್ಯಾಲ ಒಳಗಿನ ದೇವರ ಆಗ್ತಿಯೋ ಈಗ ता गोडी बेको निनागा आ ये रक्त हेन्ना मावसा हेन्ना चर्म हेन्ना रोम हेन्ना ಎಲ್ಲಾನು ಹೆಣ್ಣ ಗೆಲುವಿನ ಹಂದ್ರ ಸಹಿತ ಮೊದಲ ಹೆಣ್ಣ ಐತಿ ಪಂಚಭೂತ ತತ್ವದ ಶರೀರ ಹೆಣ್ಣ ಐತು ಶರೀರನ್ನು ಅಂತ ಗೂಡಿ ಯುದ್ಧ ಬಳಕ ದೇವರ ಒಳಗ ಒಳಗಿರ್ಲಾಕ ಬರ್ತೈತಿ ಈ ವಾತ್ಮ ಅನ್ನುವಂಥ ದೇವ್ರ ಕುಂಡಿರ್ತದೋ ಒಳಗ ಒಳಗ ಇರಬೇಕಾದ್ರೆ ನಿನ್ನ ನಾ ಬೇಕೀಗ ನನ್ನ ಶರೀರ ಮೊದಲ ಬೇಕು ತಮ್ಮ ಒಳಗಿನ ದೇವರಿಗ ೊಳಗಿನ ಸುದ್ದಿ ನಿನಗ ಹೇಳುವ ಏ ದೇವ್ರ ಇರ್ತದಪ್ಪ ಕೇಳೋ ಧರುಣಿಯ ಮೇಲೆ ಆ ದೇವ್ರಿಗೆ ಸಹಿತ ಭೂಮಿ ತಾಯಿ ಬೇಕೋ ಇದ್ರಾಗ ಭೂಮಿ ಅಂದ್ರ ಹೆಣ್ಣೈತಿ ಭೂಮಿ ಅಂದ್ರ ದೇವರಾಯ್ತಿ ಹೌದಾ ಒಬ್ಬ ರೈತಗ ಮಾತ್ರ ತಾಯಿ ಭೂಮಿ ದೇವರ ಜಗದಾಗ ಈ ಭೂಮಿ ತಾಯಿ ಹೊರಗಿನ ದೇವರ ಆದಳು ಇದರಾಗ ಸೀಮಿಗಲ್ಲ ಹುಗಿಬೇಕಾದ್ರ ಭೂಮಿ ಬೇಕೋ ಬಹುದಾಗ ಅನ್ನ ಉತ್ಪತ್ತಿ ಆಗ್ಬೇಕಾದ್ರ ಭೂಮಿ ಬೇಕ ಕೇಳು ಹೌದು ಭೂಮಿ ತಾಯಿ ದೇವ್ರ ಐತಿ ಕಲಿಯುಗದೊಳಗ ಇನ್ನ ಒಳಗಿನ ದೇವ್ರ ಎಲ್ಲಿ ಐತಿ ಆಗೇ ಒಳಗಿನ ದೇವ್ರ ಸುದ್ದಿ ತಮ್ಮ ಮುಗದಂಗಾತ ಈಗ ಹೌದ್ರಲ್ಲ ನನಗ ತಿಳದಟ ಸುದ್ದಿ ತಗದ ಕೊಟ್ಟಿನಿ ನಿನ್ನ ಕೈಯಾಗ ಸವಾಲ ಸವಾಲು ಹಾಕ್ಯಾರ ಟೇಜಿನ ತಮ್ಮ ಗರ್ತಾರಿಗೆ ಗಂಡ ಯಾರ ಯಾರೀರ ಪತಿ ವ್ರತ ಅಂದ್ರ ಯಾರ ಕೇಳ್ತಾನ ತಂಗಿ ಏ ಮಾತ್ರ ನಡೆಸಿದೆ ತಮ್ಮ ಟೇಜಿ ಇದ್ರ ಉತ್ತರ ತಗದ ಕೇಳೋ ಕೊಡ್ತಾನೆ ಕೇಳೋರ್ತಿಯಾರಿಗೆ ಗರ್ವ ಇಲ್ಲ ಪತಿ ವರ್ತಿಯರಿಗೆ ಹೌದು ಇದು ಗರ್ತಿಪತಿ ವ್ರತಿ ಹೆಣ್ಣಿನಲ್ಲಿ ಎದ್ದಾಗ ಭೂಮಿ ಒಬ್ಬ ಗಂಡ ನಂದಿ ಜಗದಾಗ ಭೂಮಿ ಗಂಡ ಮಳಿರಾಜದ ಅಂತ ಹೇಳ್ತೀಮೆ ಮಳಿರಾಜ ಗಂಡ ಇದ್ರ ಸಂಶೇಜ ಅದು ಹೆಂಗ್ರಿ ಏ ಭೂಮಿ ಗಂಡ ಮಳೆ ಮಳೆರಾಜ್ ಇದ್ರ ಕೇಳೋಯ ತಮ್ಮ ಭಾರತೀ ಒಳಗ ಆಗತ್ತದ್ರಿ ಹ್ಯಾಂಗೇ ಭಾರತ ಮುಂದೆ ದಿನ ಭಾರತೀವಿ ಹಿಂದದ್ರಿ ತಮ್ಮ ಮಳಿ ಮಾತ್ರ ತುಂಬಿಕೊಂಡು ಬರ್ತದ ಆಕಾಶದೊಳಗ ಅಂದ ಮಾತ ಹೇಳ ಎರಡ ಹನಿ ಉದ್ರಿ ಗಪ್ಪ ಆಗ್ತದ ಮಳಿ ಯಾವಾಗ ನೇ ಎರಡ ಹನಿ ಉದ್ರಿ ಮಳೆ ಗಪ್ಪ ಆತ ಏನಾಯ್ತುವ ಏ ಒಂದ ಮಾತ ನೋಡುದು ಆಗಿನ ಗಾಳಿಯ ಹಳಿ ಕಂದ ಹಾಕಿ ತಂದನ ರೈತ ಕೇಳೋ ಆಗೇ ಆಗ ಹಳಿ ಗಂಡ ಎತ್ತ ಅಂದ್ರ ಕಂದ ಒಟ್ಟ ಹಾಕಬಾರ ಹೌದು ಹಾಕಬಾರ್ದ ತಮ್ಮ ಇದರ ಸುದ್ದಿ ತಗದ ಕೊಡು ಮುಂದಿನ ಸಂಧಿನಾಗ ಇನ್ನೊಂದು ಮಾತ ಹೇಳ್ಯಾರಪ್ಪ ಕೇಳು ಎದುರಾಗ ರಾಮ ದೊಡ್ಡ ಅಂತ ಹೇಳಿದೆ ತಮ್ಮ ಕೇಳು ಎನ್ಮೆ ಆಗ ಏ ರಾಮಾಯಣಿ ಮಹಾಭಾರತ ಸುದ್ದಿ ಈಗ ಬರಬಾರದು ಹೌದು ಮೊದಲಿಗೆ ಅಮ್ಮ ದೇವರ ಸುದ್ದಿ ತಗದ ಹೇಳ ನಿತ್ತ ಮನೆಯ ಸುಳ್ಳ ಅಪ್ಪನ ಸುದ್ದಿ ಬೆಳಸಬ್ಯಾಡೋ ಕೂಡಿರೇ ಏನಾಗ್ತದಪ್ಪ ಏನಾಯ್ತ ತಂಗಿ ರಾಮಾಯಣಿ ಮಹಾಭಾರತ ಈಗ ಏನು ಕೇಳ್ಯಾರು ಆ ಮುದುಕ ಇರ್ಲಿ ಇರ್ಲಿ ಯಾಕಂದ್ರ ರಾಮಾಯಣಿ ಮಹಾಭಾರತ ಈಗ ಬೇಕಾಗಿಲ್ಲ ದೇವರು ಒಳಗೆ ಒಳಗಿಂದ ಹೆಚ್ಚೋ ಏನೋ ಹೊರಗಿಂದ ಹೆಚ್ಚೋ ವಾದ ನಡದೈತಿ ಎರಡ ನಾವು ಹೊರಗಿಂದ ಕೊಟ್ಟದಿ ನಮ್ಮ ಕೈಯಾಗ ಹೊರಗಿನ ದೇವರು ಹೆಚ್ಚು ಅಂತ ನಿನಗೆ ಹೇಳಿ ಹೌದಾ ಹೆಂಗ್ರಿ ಹೊರಗಿನ ಕಲ್ಲ ಬಿದ್ದಿರುವಂತ ಕಲ್ಲು ತಂದ ಪೂಜಾ ಮಾಡಿದ್ರ ದೇವರಾತ ಅದಕಾಲ ಓದು ಅಡವಿಗೆ ಹೋಗಿದ್ರೆ ಕಾಡುಗಲ್ಲ ಕಾಡಗಲ್ಲಾ ಇದ್ರು ಅದಕಾಲ ತಂದ ಭೂಮಿಗೆ ಹೋಗಿದ್ರೆ ಸೀಮಿಗಲ್ಲಾತ ಸೀಮಿಗಲ್ಲ ಅದಕಾಲ ತಂದ ಜಗಲಿ ಮೇಗಿಟ್ಟರೆ ದೇವರಾತ ದೇವರ ಆಯ್ತಲ್ಲ ಇದು ಹೊರಗಿನ ದೇವರು ಹೌದು ಹೌದು ಹೊರಗಿನ ಕಲ್ಲು ತಂದ ಪೂಜೆ ಮಾಡಿ ಇಟ್ಟು ಬಳಕ ದೇವರ ಆಗತ್ತಿತ್ತು ಅಂದ್ರೆ ಮತ್ತೆ ಹೊರಗಿನ ದೇವರ ಓಡದಲ್ಲ ಹೌದು ಹೌದು ಹೊರಗಿನ ದೇವರ ಓಡ ದೇವರ ಏಳೈತಿ ಇಲ್ಲ ಅದೇಲಿ ಕಾಳ್ಸೈತಿ ಯಾರಿ ಇಲ್ಲ ಆಕೆ ಹೌದು ಈ ಶರೀರ ಒಳಗಿನ ಸುದ್ದಿ ಹೇಳತ್ಯಾರ ಹೇಳೋದಿಲ್ಲ ಏನಂತ ಹೇಳಿ ಜೀವಾತ್ಮ ಅನ್ನುವಂಥ ದೇವರ ಒಳಗಿದ್ದಂದ್ರ ಅಟ್ಟ ನಾವು ಚಲನ ಒಲನ ಎಲ್ಲ ಮಾಡ್ತೀವಿ ಹೌದು ಹೌದು ಹತ್ತಿರುವಂಥ ದೇಹ ಸಹಿತ ಮೊದಲ ಹೊಲಸು ನಾರ್ತೈತಿ ಒಳಗ ಜೀವಾತ್ಮ ಅನುವಂಥ ದೇವ್ರು ಇದ್ರನೇ ಇದು ಒಳಗಿನ ಗುಡಿ ಹೌದು ಶರೀರ ಅನ್ನುವಂಥ ಗುಡಿ ಇರ್ತೈತಿ ಕ ಯಾರೂ ಮುಟ್ಟಂಗಿಲ್ಲದನ ಅಂತ ಹೇಳಿದಿವ ಹಂಗಿರಂಗಿಲ್ಲ ಅದು ಹೆಂಗೆ ಈ ಜೀವಾತ್ಮ ಅನ್ನುವಂಥ ದೇವರ ಈ ಶರೀರ ಅನ್ನುವಂತ ಗುಡಿ ಇರುಕಿತ್ತ ಮೊದಲು ಯಾರ ಮನೆಯಾಗ ಹೊಕ್ಕಿತ್ತಿದ ಅದ ಬೇಕಲ್ಲ ಹಾ ಈ ಜೀವ ಇದು ಒಳಗೆ ಮೊದಲು ಯಾರ ಒಳಗ್ರೆ ಇರ್ಬೇಕಲ್ಲ ಹೌದು ಹೌದಲ್ಲ ಹಂಗ ಒಳಗಿನ ದೇವ್ರ ದೊಡ್ಡದಾಗಲಕ್ಕ ಬರಂಗಿಲ್ಲ ಹೌದು ಗುಡಿ ಇದ್ದಾಗನ ಒಳಗ ದೇವ್ರ ಹೌದಲ್ಲ ಗುಡಿನ ಇರ್ಲಿಕ್ಕಂದ್ರ ದೇವ್ರ ಯಾವಲ್ಲಿ ಕುಂಡ್ರತಿ ನೀನು ಶರೀರ ಅನ್ನುವಂತ ಗುಡಿ ಇತ್ತಂದ್ರ ಜೀವಾತ್ಮ ಅನ್ನುವಂತ ದೇವ್ರ ಒಳಗ್ ಬಂದ ಮೇಟ್ ಹಾಕ್ತದೆ ಮತ್ತ ನಾನ ಇರ್ಲಿಕ್ಕಂದ್ರ ನೀ ಎಲ್ಲಿ ಮೇಟ್ ಹಾಕಿ ಎಲ್ಲಿ ಇರ್ತೀವ ಪರದೇಶಿ ಹಂಗ ಬರಂಗಿಲ್ಲ ಹೊರದೇಶಿ ಪರದೇಶಿ ಮ್ಯಾಲ ಹರದೇಶಿ ಹರ್ದೇಶಿ ನೀವನ್ ಪುತ್ಳಬಾಯಿ ಚವನ್ ಅದೇ ರೀತಿಯಾಗಿ ಪುತ್ವಾಳ್ಬಾಯಿ ಅವರು ಚವನ್ ಇವರು ಆದರೆ ಈ ಕಲೆಗೆ ಬೆಲೆ ಕೊಟ್ಟು ಐವತ್ತು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ ತಂಗಿ ಅದಕ್ಕೆ ಈಗ ಏನು ಹೇಳತ್ತೀರಿಪ್ಪ ಏನಂತ ಹೇಳ್ತಾರೆ ಮತ್ತ ಐದು ಶರೀರ ಬಹಳ ಕೆಟ್ಟ ಹೊಲಸ ನಾರ್ತದ್ರಿ ಮ್ಯಾಲ ಇದ್ರ ಒಳಗಿಂದ ಹೋಯ್ತಪ್ಪ ಅಂತಂದ್ರ ಆತ್ಮ ಆತ್ಮನು ಅಂತ ದೇವ್ರ ಒಳಗೆ ನಾವು ಕಡಿಯಾಕ ಈ ಶರೀರ ಬಹಳ ಕೆಟ್ಟ ನಾರತತಿ ಶರೀರ ಉಪಯೋಗ ಇಲ್ಲ ಅಂತ ಇವ್ ಹೇಳ್ತಾನ ಇವ್ರು ಹೇಳತ್ತಾರ ಹೌದ್ ಹೌದಿಲ್ಲ ಶರೀರ ಇಲ್ಲ ಅಂತ ನೀ ಹೇಳ್ತಿ ಹೌದು ಅದ ಶರೀರನ ಉಪಯೋಗ ಮಾಡಿ ಕೌಡಿ ಮಾಡಿ ಆಡಿದವ್ರದ ಎಟ್ಟ ತಂಗಿ ಶರೀರ ಉಪಯೋಗ ಇಲ್ಲ ಅಂತಿಲ್ಲ ಶರೀರತಿ ಒಳಗಿನ ಆತ್ಮವಾದ ಬಳಕಂದಿ ಆತ್ಮವಾದ ಬಳಕನ ಅಪ್ಪನ ಶರೀರ ಹರಕೊಂಡು ತಿಂದ ಶಕುನಿ ಹೌದು ಗೊತ್ತಿಲ್ಲದ ಸುದ್ದಿ ಬಹುಶಃ ಶರೀರ ಸುಮಾರ ಅಂದಿಲ್ಲ ಶರೀರ ಸುಮಾರ ಆಗಲಾಕ ಬರಂಗಿಲ್ಲ ಶರೀರ ದೊಡ್ಡದೈತಿ ಎಷ್ಟು ಕೇಳಿದ ಅಟ್ಟ ಹೇಳ್ಕೊತ ಹೋಗ್ತಾನ ಇದು ಹೊಲದ ಶರೀರ ಬಾಳ ಸುಮಾರು ಅಂತ ಹೌದು ಏ ಶರೀರ ಸುದ್ದಿ ತಗದ ಕೊಡವೆ ಕೇಳೋ ಈ ಶರೀರ ಎಲ್ಲಿ ದೊಡ್ಡದ ಹಾಗೆದ ತಿಳಿಸುವ ತಮ್ಮ ದುರ್ಯೋಧನ ಓದ ಒಗೆದಿದ ಗಾಂಧಾರ ರಾಜ್ಯಾಗ ಒಳಗ ಅವನ ಮಕ್ಕನ ಎಲ್ಲ ವಯ ಏನ್ ಮಾಡ್ತಿದ್ವಾ ಆಳ ಆಡಿ ಒಳಗ ಒಗದಿದ ಅಪ್ಪ ಮಕ್ಕಳಿಗೆ ದಿನ ನಿತ್ಯ ನಿತ್ಯವೊಂದ ಮುಟ್ಟಿಗೆ ಅನ್ನ ಆ ಅದೇ ಮುಟಗಿ ಅನ್ನ ತಿಂದ ಎಷ್ಟಂತ ಬದಕ ತಾರು ಆ ಮುಟಗಿ ಅನ್ನಿಂದ ಬದಕ ತಿದ್ದಿಲ್ಲ ಅವಾಗ ಅಲ್ಲಿ ದಿವಸ ಒಂದ ಹೆಣ ಬೆಳಿತಿದ್ದು ಹಾಳಾಗ್ವಾಡ ಬಾಂದರ್ ರಾಜ ಒಬ್ಬ ಉಳದಾರ ತಮ್ಮ ಲಾಸ್ಟ್ ಟೈಮ್ದಾಗ ತನ್ನ ಮಗ ಶಕು ನೇಗಿ ಕರದ ಹೇಳ ತಾನು ಏನಂತ ಹೇಳ್ತಾನ್ರಿ ಏನ ಅಂತೂ ಬದುಕೋದಿಲ್ಲ ಇನ್ನ ಇದ್ರಾಗ ಸತ್ತ ಮ್ಯಾಲ ಶರೀರ ಹರ್ಕೊಂಡ ತಿನ್ನೋ ಅಂದು ಮಗನೀಗ ಅಪ್ಪ ಸತ್ತ ಬಳಿಕ ಮಗ ಅಪ್ಪನ ದೇಹ ಹರ್ಕೊಂಡತ್ತೀಂದ ಏನೈತ್ರಿ ಮುಂದ ಆ ಬೆನ್ನೆಲುಬೋದು ಎಂದು ಕೌಡಿ ಮಾಡಿ ಹಿಡದಾಗ ಆಟ ಗಡಿಯಾಟ ಆಡಗಾಗುತ್ತಿದ್ದು ಹೆಂಗ್ಯಾಂಗ ಆಗಿನಗಳೆಗಾಗ ಈ ಶರೀರ ಸುಮಾರಿದ್ರ ಶರೀರ ಯಾಕ ತಿಂದು ಆಗ ಏನು ಶರೀರ ಸುಮಾರ ಐತಿ ಅಂತ ಹೇಳ್ತಿ ಹೇಳ್ತಿರೀರ ಸುಮಾರ ಇತ್ತು ಶರೀರ ಹೌದು ಸ್ವತಃ ಗಾಂಧಾರ್ ದೇಶದ ರಾಜ ಸುಬಾಲ ಸುಬಾಲನ ಮಕ್ಕಳ ನೂರ ಒಂದಿ ಮಕ್ಕಳ ಲಾಸ್ಟ್ ಮಗ ಚಕುಣಿ ಹೇಳ್ತಾನೆ ಏನಂತ ಹೇಳಿ ಸುಬಾಲ ಏನಂತ ಹೇಳ್ತಾನ ತಂಗಿ ಎಲ್ಲಾರು ತೀರಿ ಹೋಗ್ಯಾರಪ್ಪ ನಾ ಅಂತೂ ಬದಕಂಗಿಲ್ಲ ನಾ ಸತ್ತ ಮೇಲತ್ತ ನನ್ನ ಶರೀರ ಹರಕೊಂಡ ತಿನ್ನು ನನ್ನ ಬೆನ್ನೆಲು ಬೋದಿಂದ ಹೇಳಿ ಮಾತು ತಗೊಂಡು ಯಾರ ಕಡೆದ ಶಕುನಿ ಕಡೆದ ಅದ ಖರೆ ಇದ್ರಲ್ಲ ಶರೀರ ಸುಮಾರಿತ್ತಂದ್ರೆ ಶರೀರ ತಿನ್ನಬಾರ್ದಲ್ಲ ತಿನ್ಬಾರ್ದಿಲ್ಲ ಸ್ವತಃ ಸತ್ತಿರುವಂತ ಶರೀರ ತಿಂದ ಮ್ಯಾಲ ಕೌಡಿ ತಯಾರಾ ತಾಲಿ ಚಾಲುವಾತ ಪಗಲ ಹೌದು ಹೌದು ಮುಂದೆ ಮತ್ತು ದೊಡ್ಡ ಮದಿನತ್ ತೇಳತಿ ಶರೀರ ಸುಮಾರು ಐತೆ ತೇಳತಿ ಹೇಳ್ತ ಸುಮಾರು ಇದ್ದವ ಯಾಕೆ ತೀತಿ ಅದನ್ನು ಸನಿ ಬೇಡ ಅದಕ್ಕೆ ಯಾಕೆ ತೀಟಿ ಯಾಕಂದ್ರೆ ನದಿಯ ಕಡಿಯಾಗಿ ಅದಕ್ಕೆ ಈ ಒಳಗಿನ ದೇವ್ರು ಅಂದ್ಯಾಲ ಹೌದು ಈ ಶರೀರ ಒಳಗೆ ಬಂದ ನಿನ್ನ ದೇವ್ರು ಕುಂಡ್ರತ್ ಹೇಳಿ ಟಪಾಲ ಹಾಕಿಲ್ಲ ಇಲ್ಲ ஒழகில ஏன்னா கை கால வர்ஷ அடியா இல்ல அண்டுஜ இப்போது லட்ச பிண்டு ஜ இப்போ ஜலஜ இப்போ உதஜ இப்போ ஜீவராசி கர்ம ಬಂದ ಶರೀರ ಅನ್ನುವಂತ ದೇಹದೊಳಗೆ ಹೊಕ್ಕ ಒಳಗಿನ ದೇವ್ರ ಆಮೇಲೆ ಹೌದು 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 ಮೊದಲು ನೀನು ಹೊರಗಿನ ದೇವರ ಹೊರಗಿನ ದೇವ್ರ ಪಿಂಡದ ಮನಿ ತಯಾರಾಗೋಕಿತ್ತ ಮೊದಲ ನೀವು ಹೊರಗೆ ಗುಡದಾಗಿನ ಹೌದಲ್ಲ ಯಾವಾಗ ಗುಡಿ ತಯಾರ ಅವಾಗ ಒಳಗಿನ ದೇವ್ರ ಅದಿ ಅಂದ್ರೆ ಜಗದಾಗ ಹೊರಗಿನ ದೇವ್ರ ದೊಡ್ಡದ ನಂದವಾದ ಹೊರಗಿನ ದೇವ್ರದ ಒಡದತಿ ಉದಾಹರಣೆಗೆ ಕೊಟ್ಟ ಏನ್ರಿ ಇತ್ತಂದ್ರೆ ಸಂದಿಗೆ ಇಲ್ರಿ ಒಳಗಿನ ದೇವ್ರ ಹಿಡದಿನ ನಾಳೆ ನಾಲ್ಕು ಗಂಟೆ ತನಕ ಒಳಗಿನ ದೇವ್ರನ್ನ ಬೆಳೆಸಬೇಕು ಮಾತ್ರ ಹೌದ್ ಹೌದ್ರಿ ಲಾಸ್ಟ್ ಬಂದ ಹೊರಗಿನ ಕಲ್ಲು ಬಂದ ಗುಡಿಯಾ ಕೂತ್ ಬಳಕ ದೇವ್ರ ಆಗೇ ಅಂದಿ ಏನ್ ಮಾಡುದು ಸುನ್ನಾಳ ಮಕ್ತುಮ್ ಲತ್ತಿ ತೇಂದಿ ಮೂರು ಮಂದಿ ಮೂರು ಮಂದಿ ಹ ಮೂರು ಮಂದಿ ಹೌದು ಅದಕ್ಕೆ ಈಗೇನು ಹೇಳತೀನ ಬಾ ಗಜವದನ ಸದಾ ನಿನ್ನ ಜ್ಞಾನ ಶ್ರೀ ಗಜವದನ ಸದಾ ನಿಮ್ಮ ಧ್ಯಾನ ಹೌದೌದ ಅದಕ್ಕ ಕಾಯ ಕರ್ಪುರ ಊದಿನ ದೀಪ ಅಂತ ಹೇಳತ್ತಾರ ಗಣಪತಿ ದೊಡ್ಡವ ಹೌದು ಇವ ಹೆಂಗ ಒಳಗಿನ ದೇವ್ರ ಆಗ್ತಾನಿ ಹೆಂಗ ಇಲ್ಲ ಇವನು ಹೊರಗಿನ ದೇವ್ರ ಹೌದೌದ ಇವನು ಹೊರಗಿರ್ತಾನ ಹೊರಸ್ಕೊಂಬಿ ಒಳಗ ತಗೋತಾರ ಇವನ ಈ ಗಣಪತಿ ಹೊರಗಿನವನ ಬಾ ಒಳ ಕೂತ ಒಳಗಿನ ದೇವ್ರ ಆಗ್ಯಾನ ಆಮೇಲೆ ಹಿಂದಾಗಡೆ ಇವ ಮೊದಲು ನೀವ್ ಹೊರಗಿನ ದೇವ್ರ ಹೌದು ಯಾರ ಕೈಯಾಗ್ರೆ ತಯಾರಾಗಿ ಯಾವ್ ಸೇಡಿ ಮಣ್ಣಲ್ಲಿ ತಯಾರಾಗಿ ಯಾರೇ ಬಣ್ಣ ಕೊಟ್ಟಾಗ ಬಣ್ಣ ಹೊಸಗೊಂಡ ಯಾರೀರಿ ಉಡು ಯಾರೇ ತೆಲಿಮ್ಯಾ ಕುಬ್ಸ ಇಟ್ಟ ಕುಬ್ಸ ಹೊಸಕೊಂಡ ಯಾರೇ ನಿನ್ನ ಮುಂದೆ ಹಣ್ಣು ಹಾಪಲ ಇಟ್ಟಾಗಿಟ್ಕೊಂಡು ಕರಿಕಿ ಕಣಗಿಲ್ಲ ಹೊರಗ ಇದ್ದಾಗ ಹೊರಗಿನ ದೇವ್ರ ನೀ ಹೊರಗಿದ್ದಿ ಮೊದಲ ಹೌದಾ ಆಮೇಲೆ ನಿನ್ನ ತಂದು ಒಳಗಿಟ್ಟಾಗ ನೀವ್ ಒಳಗಿನ ದೇವ್ರ ಒಳಗರೆ ಉಳ್ದದೇ ಇಲ್ಲ ಮತ್ ಹೋಗಬೇಕು ಹೊರಗ ಹೌದು ಹೌದಲ್ಲ ಮತ್ತೆ ನಾಕ ನೋಡ ಇಪ್ಪತ್ತೊಂದ್ ದಿವಸ ಆಗಲಿ ಹನ್ನೊಂದ್ ದಿವಸ ಆಗಲಿ ಏಳು ದಿವಸ ಆಗಲಿ ಒಂಬತ್ತು ದಿವಸ ಆಗಲಿ ಹೋಗಬೇಕು ಹೊರಗ ಬಂದ್ರ ಹೋಗತಿ ಇರ್ಲಾಕಂತೂ ಬಂದಿಲ್ಲ ಸಾಧ್ಯ ಇಲ್ಲ ಏನ ಗಣಪತಿ ಬಹಳ ದೊಡ್ಡ ಮತ್ ಸ್ತೋತ್ರ ಮಾಡ್ಲಾತ ಇದು ಹೊಲದ ಗಣಪತಿಯ ಸ್ತೋತ್ರ ನನಗ ಹೇಳ